MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
Bagalkot ಜಿಲ್ಲೆಯ ಕಾಕನೂರಿನ ಎಸ್ಬಿಐ ಬ್ಯಾಂಕ್ನ ದರೋಡೆ ಮಾಡಿದ್ದ ಖದೀಮರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಯುಪಿಯಲ್ಲಿ ಅಡಗಿದ್ದ ಮೊಹಮ್ಮದ್ ಜಾಕೀರ್ ಅಲಿಯಾಸ್ ಕಮರುಲ್ಲಾ ಖಾನ್ ಮಾಮೂನನ್ನ ಬಂಧಿಸಿ ಕರೆತಂದಿದ್ದಾರೆ. 24.75 ಲಕ್ಷ ಮೌಲ್ಯದ ಚಿನ್ನ, 26 ಲಕ್ಷ ನಗದು ಜಪ್ತಿ ಮಾಡಲಾಗಿದೆ. ಅಕ್ಟೋಬರ್ 3ರಂದು ಬ್ಯಾಂಕ್ನಲ್ಲಿ ದರೋಡೆ ನಡೆದಿತ್ತು. ದರೋಡೆ ಮಾಡಿದ್ದ ಇಬ್ಬರು ಪಿಎಎಸ್ಐಗಳ ಪೈಕಿ ಓರ್ವನನ್ನ ವಜಾ ಮಾಡಿದ್ರೆ ಇನ್ನೊಬ್ಬನನ್ನ ಸಸ್ಪೆಂಡ್ ಮಾಡಲಾಗಿದೆ. ನವೆಂಬರ್ 24ರಂದು ದಾವಣಗೆರೆ ಬಸ್ ನಿಲ್ದಾಣದಲ್ಲಿ ಚಿನ್ನದ ವ್ಯಾಪಾರಿ ವಿಶ್ವನಾಥ ಬಳಿ ಚಿನ್ನ ದರೋಡೆ ಮಾಡಲಾಗಿತ್ತು. ಹಾವೇರಿಯ ಹಂಸಭಾವಿ ಠಾಣೆಯ ಪ್ರೊಬೇಷನರಿ ಪಿಎಸ್ಐ ಮಾಳಪ್ಪ ಚಿಪ್ಪಲಕಟ್ಟಿಯನ್ನ ಸೇವೆಯಿಂದಲೇ ವಜಾ ಮಾಡಲಾಗಿದೆ. ಇನ್ನು ಶಿವಮೊಗ್ಗದ ಸಾಗರ ಟೌನ್ ಠಾಣೆಗೆ ಆದೇಶದಲ್ಲಿ ಇದ್ದ ಪಿಎಸ್ಐ ಪ್ರವೀಣ್ ಕುಮಾರ್ನನ್ನ ಸಸ್ಪೆಂಡ್ ಮಾಡಲಾಗಿದೆ. ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ರಕ್ತ ಪರೀಕ್ಷೆಗಾಗಿ ವೃದ್ಧರೊಬ್ಬರಿಂದ ಹೊರಗುತ್ತಿಗೆ ಸಿಬ್ಬಂದಿ ನಾರಾಯಣಪ್ಪ ಲಂಚ ಪಡೆದಿದ್ದಾನೆ. ವಿವಿಧ ರಕ್ತ ಪರೀಕ್ಷೆಗೆ 1,000 ರೂಪಾಯಿ ಲಂಚ ಪಡೆದಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಜನರ ಎದುರೇ ನಾರಾಯಣಪ್ಪ ಲಂಚ ಪಡೆದು ಜೇಬಿಗೆ ಇಳಿಸಿದ್ದಾನೆ. ಕಠಿಣ ಕ್ರಮಕ್ಕೆ ಜನರು ಆಗ್ರಹಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಕಳ್ಳಸಾಗಣೆ ಮಾಡಲಾಗ್ತಾ ಇತ್ತು. ಜೆಸಿಆರ್ ಬಡಾವಣೆಯಲ್ಲಿ ಅಕ್ರಮ ಅಕ್ಕಿ ಸಾಗಣೆ ಮಾಡ್ತಾ ಇದ್ದ ಲಾರಿ ಜಪ್ತಿ ಮಾಡಲಾಗಿದೆ. 300ಕ್ಕೂ ಹೆಚ್ಚು ಚೀಲ ಅಕ್ಕಿ ವಶಕ್ಕೆ ಪಡೆಯಲಾಗಿದೆ. ಎಸಿ ಮೆಹಬೂಬ್ ಜಿಲಾನಿ ಮತ್ತು ತಹಶೀಲ್ದಾರ್ ಗೋವಿಂದರಾಜು ನೇತೃತ್ವದಲ್ಲಿ ದಾಳಿ ಮಾಡಲಾಗಿತ್ತು. ರಸ್ತೆ ಬದಿ ಇದ್ದ ಅಕ್ರಮ ಅಂಗಡಿಗಳನ್ನ ಹಾಸನ ಮಹಾನಗರ ಪಾಲಿಕೆ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಡೇರಿ ವೃತ್ತದಿಂದ ಕಾಟಿಹಳ್ಳಿ ವೃತ್ತದವರೆಗೂ ಜೆಸಿಬಿ ಬಳಸಿ ತೆರವು ಕಾರ್ಯಾಚರಣೆ ನಡೆಸಲಾಯಿತು. ಮೊದಲೇ ತಿಳಿಸಿದ್ರೆ ಸ್ವಯಂ ಪ್ರೇರಿತವಾಗಿ ತೆರವುಗೊಳಿಸ್ತಾ ಇದ್ವಿ ಅಂತ ಬಡ ವ್ಯಾಪಾರಿಗಳು ಕಣ್ಣೀರಿಟ್ಟಿದ್ದಾರೆ. ಕರ್ನಾಟಕ ತಮಿಳುನಾಡು ಗಡಿಯಲ್ಲಿ ಗಜಪಡೆ ಪ್ರತ್ಯಕ್ಷವಾಗಿದೆ. ಬರೋಬ್ಬರಿ 20ಕ್ಕೂ ಅಧಿಕ ಕಾಡಾನೆಗಳನ್ನ ಕಂಡು ರೈತರು ಬೆಚ್ಚಿಬಿದ್ದಿದ್ದಾರೆ. ಚಾಮರಾಜನಗರದ ಗಡಿ ಎತ್ತಿಗಟ್ಟಿ ಸಮೀಪ ಕಾಡಾನೆ ಓಡಾಡ್ತಾ ಇರುವ ದೃಶ್ಯಗಳು ಬೈಕ್ ಸವಾರನ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅರಣ್ಯ ಇಲಾಖೆ ವಿರುದ್ಧ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ನೆಟ್ವರ್ಕ್ ಮತ್ತು ಸರ್ವರ್ ಸಮಸ್ಯೆಯಿಂದಾಗಿ ರಾತ್ರಿ 10 ಗಂಟೆಯಾದರೂ ಜನ ಕಾದು ಕುಳಿತ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಮೂತನೂರಿನಲ್ಲಿ ನಡೆದಿದೆ. ಪದೇ ಪದೇ ನೆಟ್ವರ್ಕ್ ಹಾಗೂ ಸರ್ವರ್ ಪ್ರಾಬ್ಲಂನಿಂದ ಪಡಿತರ ಅಂಗಡಿ ಮುಂದೆ ರೇಷನ್ ಪಡೆಯೋದಕ್ಕೆ ಬಂದ ಜನರು ಪರದಾಟ ನಡೆಸಿದ್ದಾರೆ.
78 ಲಕ್ಷ ವಂಚಿಸಿದಂತ ಸೈಬರ್ ವಂಚನೆ ಜಾಲ ಲಾಕ್. ಸೇನಾ ಮುಖ್ಯಸ್ಥರ ಹೆಸರಲ್ಲಿ ಫೇಕ್ ವಿಡಿಯೋ. ಆಪ್ ನಾಯಕನ ಮನೆ ಮೇಲೆ ಗುಂಡಿನ ಮೊರೆತ. ಶೇಖ್ ಹಸೀನಾಗೆ 21 ವರ್ಷ ಜೈಲು, ಪುತ್ರ ಪುತ್ರಿಗೂ ಶಿಕ್ಷೆ. ಇಮ್ರಾನ್ ಖಾನ್ ಹತ್ಯೆ ಆರೋಪ ಸುಳ್ಳೆಂದ ಪಾಕ್. ಇದೆಲ್ಲವನ್ನ ನೋಡೋಣ ನ್ಯಾಷನಲ್ ನ್ಯೂಸ್ ಟಾಪ್ 9ನಲ್ಲಿ.
ಕಾಂಬೋಡಿಯಾದಿಂದ ಕಾರ್ಯನಿರ್ವಹಿಸ್ತಾ ಇರುವ ಸೈಬರ್ ವಂಚನೆ ಜಾಲವನ್ನ ಆಂಧ್ರಪ್ರದೇಶ ಪೊಲೀಸರು ಭೇದಿಸಿದ್ದಾರೆ. 14 ಆರೋಪಿಗಳನ್ನ ಬಂಧಿಸಿದ್ದಾರೆ. ಡಿಜಿಟಲ್ ಅರೆಸ್ಟ್ ಮೂಲಕ 75 ವರ್ಷದ ಭೀಮಾವರಂನ ನಿವೃತ್ತ ಪ್ರಾಧ್ಯಾಪಕನಿಗೆ ಈ ಗ್ಯಾಂಗ್ 78 ಲಕ್ಷ ವಂಚಿಸಿದ್ರು. ವಾಟ್ಸಪ್ ಕರೆ ಮಾಡಿ ಬೆಂಗಳೂರು ಪೊಲೀಸರು ಅಂತ ಬಿಂಬಿಸಿಕೊಂಡ ವಂಚಕರು ಸುಪ್ರೀಂ ಕೋರ್ಟ್ನ ನಕಲು ದಾಖಲೆ ತೋರಿಸಿ ಹಣ ವಂಚಿಸಿದ್ರು. ವಂಚಿಸಿದ್ದ ಹಣದಲ್ಲಿ 42 ಲಕ್ಷ ಸೀಸ್ ಮಾಡಲಾಗಿದೆ. ಅರುಣಾಚಲ ಪ್ರದೇಶದಲ್ಲಿ ಚೈನಾಗೆ ಬಿಟ್ಟುಕೊಡಲಾಗುವುದು, ಅದರ ಬದಲಿಗೆ ಬೀಜಿಂಗ್ ಪಾಕಿಗೆ ಬೆಂಬಲಿಸುವುದನ್ನು ನಿಲ್ಲಿಸಲಿ ಅಂತ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಹೇಳಿದ್ದಾರೆ ಎನ್ನಲಾದ ವಿಡಿಯೋ ವೈರಲ್ ಆಗ್ತಾ ಇದೆ. ಆದರೆ ಇದು ಫೇಕ್ ವಿಡಿಯೋ ಅಂತ ಸರ್ಕಾರ ಸ್ಪಷ್ಟಪಡಿಸಿದೆ. ಡಿಜಿಟಲ್ ತಂತ್ರಜ್ಞಾನ ಬಳಸಿ ದ್ವಿವೇದಿ ಅವರ ಮೂಲ ಹೇಳಿಕೆ ತಿರುಚಲಾಗಿದೆ ಅಂತ ತಿಳಿಸಿದೆ.
ಕಬಡ್ಡಿ ಆಟಗಾರ್ತಿ ಕನ್ನಡತಿ ಧನಲಕ್ಷ್ಮಿಗೆ ಅದ್ಧೂರಿ ಸ್ವಾಗತ. ಒಟ್ವೈ ಚಿತ್ರದ ಟೊಪಾಂಗ್ ಮೇಕಿಂಗ್ ವಿಡಿಯೋ ರಿಲೀಸ್. ಇನ್ನು ರಾಜ್ಯದಾದ್ಯಂತ ಡೆವಿಲ್ ಜಾತ್ರೆ ಶುರು. ಮಹಾದೇವನ ಪರಾಕಾಷ್ಠೆಯಲ್ಲಿ ಸತೀಶ್ ನಿನಾಸಂ. ಇದೆಲ್ಲವನ್ನು ನೋಡೋಣ ಎಂಟರ್ಟೈನ್ಮೆಂಟ್ ನ್ಯೂಸ್ ಟಾಪ್ 9ನಲ್ಲಿ.
ಕಬಡ್ಡಿ ವಿಶ್ವಕಪ್ ಗೆದ್ದು ಬಂದ ಆಟಗಾರ್ತಿ ಕನ್ನಡತಿ ಧನಲಕ್ಷ್ಮಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕುಟುಂಬಸ್ಥರು ಮತ್ತು ಕಬಡ್ಡಿ ಅಸೋಸಿಯೇಷನ್ನಿಂದ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.